ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನವಂಬರ್ ತಿಂಗಳ ಉಚಿತ ಅಕ್ಕಿ ಹಣನೂ ಕೂಡ ನಿನ್ನೆಯಿಂದ ಬಿಡುಗಡೆ ಆಗಿದೆ. ನಿನ್ನೆಯಿಂದ ಫಲಾನುಭವಿಗಳ ಖಾತೆಗೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಯಾವ್ಯಾವ ಜಿಲ್ಲೆಗಳಿಗೆ ಅನ್ನಭಾಗ್ಯ ಯೋಜನಾ ಹಣ ಬಿಡುಗಡೆ ಆಗಿದೆ ಈಗ ಆಲ್ರೆಡಿ ನವಂಬರ್ ತಿಂಗಳದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಗೃಹಲಕ್ಷ್ಮಿ ಯೋಜನಾ ಹದಿನೇಳನೇ ಕಂತಿನ ಹಣದ ಬಗ್ಗೆನೂ ಕೂಡ ಸಾಕಷ್ಟು ಕಮೆಂಟ್ಗಳು ಬರ್ತಾ ಇದೆ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೂ ಕೂಡ ಒಂದು ದಿನಾಂಕ ಅಂತ ಹೇಳ್ಬಿಟ್ಟು ನಿಗದಿನ ಪಡಿಸಿದ್ದಾರೆ. ಆ ಯಾವ ದಿನದಂದು ಹಣ ನಿಮ್ಮ ಖಾತೆಗೆ ಹದಿನೇಳನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬು ಲೈಕಿಂದಲೇ ನಮಗೆ ತುಂಬಾ ಪ್ರೋತ್ಸಾಹ ಸಿಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಅನ್ನಭಾಗ್ಯ ಯೋಜನಾ ಹಣ ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಅಕ್ಟೋಬರಿಂದ ಆಲ್ಮೋಸ್ಟ್ ಬಿಡುಗಡೆ ಆಗಿರಲಿಲ್ಲ. ಇವಾಗ ಒಂದು ಇಪ್ಪತ್ತು ದಿನದಿಂದ ಅಕ್ಟೋಬರ್ ತಿಂಗಳ ಹಣ ಬಿಡುಗಡೆ ಆಯಿತು. ಬಟ್ ಏನಂದರೆ ಅದು ಬಿಡುಗಡೆ ಆಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬರ್ತಾ ಇಲ್ಲ. ಪ್ರತಿದಿನವೂ ಕೂಡ ಒಂದು, ಎರಡು, ಮೂರು ಈ ರೀತಿ ಜಿಲ್ಲೆಗಳಿಗೆ ಹಣನ ಬಿಡುಗಡೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಇವಾಗ ಅಕ್ಟೋಬರ್ ತಿಂಗಳದ್ದು ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಬಟ್ ಇನ್ನೂ ಕೂಡ ತುಂಬ ಜನಕ್ಕೆ ಹಣ ಬರೋದಿದೆ, ಪ್ರತಿದಿನವೂ ಕೂಡ ಬರ್ತಾ ಇದೆ. ಇವಾಗ ನಿನ್ನೆಯಿಂದ ನವಂಬರ್ ತಿಂಗಳ ಹಣನೂ ಕೂಡ ಬಿಡುಗಡೆ ಆಗಿದೆ. ನಿನ್ನೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಅನ್ನಭಾಗ್ಯ ಯೋಜನಾ ಹಣ ಬಂದಿದೆ, ನಿನ್ನೆ ನವಂಬರ್ ತಿಂಗಳ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಅಂದರೆ ಇಂಥದೇ ಜಿಲ್ಲೆಗಳು ಅಂತ ಸ್ಪೆಸಿಫಿಕ್ ಆಗಿ ಹೇಳೋಕ್ಕಾಗಲ್ಲ, ಒಂದು ಐದಾರು ಜಿಲ್ಲೆಯವರು ಅಷ್ಟೇ ಕಮೆಂಟ್ ಮಾಡಿದ್ದು. ಸೊ ದಾವಣಗೆರೆ ಆಗಿರ್ಬೋದು, ಮತ್ತು ಬೆಳಗಾಂ ಆಗಿರ್ಬೋದು, ಅಥವಾ ಇನ್ನೊಂದು ಮೂರು ಜಿಲ್ಲೆಯವರು ಕೂಡ ಕಮೆಂಟ್ ಮಾಡಿದರು ನಮಗೆ ಅನ್ನಭಾಗ್ಯ ಯೋಜನಾ ಹಣ ಬಂದಿದೆ ಅಂತ ಹೇಳ್ಬಿಟ್ಟು, ನವಂಬರ್ ತಿಂಗಳ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಫೈನಲಿ ಬಿಡುಗಡೆ ಆಗಿದೆ. ಅಕ್ಟೋಬರ್ದು ಯಾವ ರೀತಿಯಾಗಿ ಬಂತಲ್ವಾ, ಒಂದು ದಿನಕ್ಕೆ ಒಂದು ಎರಡು ಮೂರು ಜಿಲ್ಲೆಗೆ, ನಾಲ್ಕು ಜಿಲ್ಲೆಗೆ ಈ ರೀತಿ ಈ ಹಣನೂ ಕೂಡ ಅಷ್ಟೇ, ಒಂದು ದಿನಕ್ಕೆ ಈ ಮೂರು ಜಿಲ್ಲೆಗೆ, ನಾಲ್ಕು ಜಿಲ್ಲೆಗೆ, ಪ್ರತಿದಿನವೂ ಕೂಡ ಒಂದೊಂದು ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಕೂಡ ಸ್ವಲ್ಪ ಬರೋದು ಲೇಟೇ ಆಗುತ್ತೆ. ಫೈನಲಿ ಬಿಡುಗಡೆ ಅಂತೂ ಆಗಿದೆ ನವಂಬರ್ ತಿಂಗಳದು ಹಣ. ಇನ್ನು ಡಿಸೆಂಬರ್, ಜನವರಿ, ಫೆಬ್ರವರಿ, ಫೆಬ್ರವರಿದು ಕೊಡಲ್ಲ ಅಂತ ಹೇಳಿದ್ದಾರೆ. ಇನ್ನು ಡಿಸೆಂಬರ್ ಮತ್ತು ಜನವರಿ ಇನ್ನು ಎರಡು ತಿಂಗಳ ಹಣ ಬರಬೇಕು. ನೋಡೋಣ ಯಾವಾಗ ಎರಡು ತಿಂಗಳದ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇದಿಷ್ಟು ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ಆಯಿತು. ಇನ್ನು ಹದಿನೇಳನೇ ಕಂತಿನ ಹಣನೂ ಕೂಡ ಅಷ್ಟೇ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಪ್ರತಿದಿನವೂ ಕೂಡ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಫೈನಲಿ ಇದೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಕೂಡ ತಿಳಿಸಿದ್ರು. ನಿನ್ನೆ ಹೋಗಿ ಆ ಗೃಹಲಕ್ಷ್ಮಿ ಟೆಸ್ಟ್ ಸ್ಟೇಟಸ್ನ ಚೆಕ್ ಮಾಡಿದಾಗ ಸಿ ಡಿ ಪಿ ಒ ಅಂತ ತೋರಿಸ್ತಾ ಇದೆ. ಅಂತಂದರೆ ಆಲ್ರೆಡಿ ಹಣ ಆ ಟ್ರೆಜರಿ ಕೊಟ್ಟಾಗಿದೆ, ಇನ್ನೇನು ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗಬೇಕಷ್ಟೇ. ಅಂದರೆ ಅದು ಪ್ರೋಸೆಸ್ಸು ಸ್ವಲ್ಪ ಜಾಸ್ತಿ ಇರುತ್ತಲ್ವ, ಸೊ ಹಾಗಾಗಿ ಲೇಟ್ ಆಗ್ತಾ ಇದೆ ಅಷ್ಟೇ. ಫೈನಲಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಕೂಡ ಹದಿನೇಳನೇ ಕಂತಿನ ಹಣ ಆಲ್ರೆಡಿ ಬಂದು ತಲುಪಿದೆ. ಬಿಡುಗಡೆಯ ಹಂತ ಕೊನೆಯ ಹಂತಕ್ಕೂ ಕೂಡ ಬಂದಿದೆ. ಹೇಳೋಕ್ಕಾಗಲ್ಲ, ಇವತ್ತು ಸಂಜೆನೇ ಬರ್ಬೋದು ಅಥವಾ ನಾಳೆ ಬೆಳಗ್ಗೆನೇ ಬರ್ಬೋದು ಅಥವಾ ಇವತ್ತು ಮಧ್ಯಾಹ್ನದಿಂದನೇ ಬರ್ಬೋದು, ಹೇಳೋಕ್ಕಾಗಲ್ಲ. ಒಟ್ಟು ಯಾವಾಗ ಬೇಕಿದ್ರೂ ಕೂಡ ಹಣ ಬರ್ಬೋದು. ವೆಯ್ಟ್ ಮಾಡ್ತಾಯಿರಿ. ಹಾಗೆ ನಿಮ್ಗೆ ಹಣ ಬಂದು ಕೂಡಲೇ ದಯವಿಟ್ಟು ಕಮೆಂಟ್ ಮಾಡಿ.
ಯಾಕಂದರೆ ಬೇರೆಯವ್ರಿಗೂ ವೀಡಿಯೋಸ್ ನೋಡ್ತಾ ಇರ್ತಾರೆ, ಸೊ ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಫೈನಲಿ ಬಿಡುಗಡೆ ಆಯ್ತಲ್ಲ ಬಿಡು ಈ ತಿಂಗಳಾದರೂ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಹದಿನೇಳನೇ ಕಂತಿನ ಹಣ ನಿಮ್ಗೆ ಏನಾದರೂ ರಿಸೀವ್ ಆಯಿತು ಅಂದರೆ ಇಮಿಡಿಯೇಟಾಗಿ ಕಮೆಂಟ್ ಮಾಡಿ. ಯಾಕಂದರೆ ಅದು ಎಲ್ಲ ಪ್ರೊಸೆಸ್ಸು ಕೂಡ ಕಂಪ್ಲೀಟ್ ಆಗಿದೆ, ಇನ್ನು ಯಾವಾಗ ಬೇಕಿದ್ದರೂ ಕೂಡ ಫಲಾನುಭವಿಗಳ ಖಾತೆಗೆ ಜಮಾ ಆಗ್ಬೋದು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಹಾಗಾಗಿ ಬಂದ ಕೂಡಲೇ ತಿಳಿಸಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ತಪ್ಪದೇ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ.